ಭರ್ಜರಿ ಬ್ಯಾಚುಲರ್ಸ್ ಯಶಸ್ವಿಯಾದ ಬಳಿಕ ಇದೀಗ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ವೀಕ್ಷಕರಿಗೆ ಎಂಟರ್ಟೈನ್ಮೆಂಟ್ ನೀಡುತ್ತಿದೆ. ಈ ಶೋ ಅನ್ನು ವೀಕ್ಷಿಸಲು ಪ್ರತಿ ವಾರವೂ ಪ್ರೇಕ್ಷಕರು ಕಾದು ಕುಳಿತಿರುತ್ತಾರೆ. ವಿಭಿನ್ನ ಕಾನ್ಸೆಪ್ಟ್, ಡ್ಯಾನ್ಸ್ ಹಾಗೂ ಡ್ರಾಮಾ ಜೊತೆಗೆ ಬ್ಯಾಚುಲರ್ಸ್ ಹಾಗೂ ಮೆಂಟರ್ಸ್ ಗಮನ ಸೆಳೆಯುತ್ತಿದ್ದಾರೆ. ಇದೀಗ ಪ್ರಪೋಸಲ್ ರೌಂಡ್ ನಡೆಯುತ್ತಿದ್ದು, ತಮ್ಮ ಸುಂದರಿಯರಿಗಾಗಿ ಪ್ರೇಮ ಲೋಕವನ್ನೇ ಸೃಷ್ಟಿಸಿದ್ದಾರೆ ನಮ್ಮ ಬ್ಯಾಚುಲರ್ಸ್. ಈ ವಾರದ ಭರ್ಜರಿ ಬ್ಯಾಚುಲರ್ಸ್ ಎಪಿಸೋಡ್ ಪ್ರಪೋಸಲ್ಗಳ ಸಂಭ್ರಮದಿಂದ ತುಂಬಿರುತ್ತದೆ. ಪ್ರೇಮಪೂರ್ಣ ಪ್ರಪೋಸಲ್ ರೌಂಡ್ನಲ್ಲಿ ಸ್ಪರ್ಧಿಗಳು ತಮ್ಮ ಏಂಜಲ್ಸ್ಗೆ ಹೃದಯ ಬಿಚ್ಚಿ ಪ್ರೇಮ ವ್ಯಕ್ತಪಡಿಸುತ್ತಾರೆ. ಎಸ್, ಭರ್ಜರಿ ಬ್ಯಾಚುಲರ್ಸ್ಗೆ ಪ್ರತಿ ವಾರವೂ ಒಂದಲ್ಲ ಒಂದು ಟಾಸ್ಕ್ ನೀಡಲಾಗುತ್ತದೆ. ಅಂತೆಯೇ ಈ ವೀಕೆಂಡ್ನಲ್ಲಿ ಭರ್ಜರಿಯಾಗಿರೋ ಚಾಲೆಂಜ್ ಸ್ವೀಕರಿಸುವ ಬ್ಯಾಚುಲರ್ಸ್ ಸುಂದರಿಯರಿಗಾಗಿ ವೇದಿಕೆಯಲ್ಲಿ ಪ್ರೇಮ ಲೋಕವನ್ನೇ ಸೃಷ್ಟಿಸಿದ್ದಾರೆ. ಆದರೆ ಈ ಪ್ರೇಮ ಪಾಠದ ಮೊದಲ ಪರೀಕ್ಷೆಯಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದೇ ಕುತೂಹಲ. ಒಂದ್ ಕಡೆ ತಮ್ಮ ಮೆಂಟರ್ಸ್ ಅನ್ನು ಸುಂದರವಾದ ಪ್ರೇಮ ಲೋಕಕ್ಕೆ ಕರೆದುಕೊಂಡು ಹೋಗಿ ಬ್ಯಾಚುಲರ್ಸ್ ಪ್ರೇಮ ನಿವೇದನೆ ಮಾಡಿದ್ದಾರೆ. ಈ ಕಡೆ ಜಡ್ಜ್ಗಳಾದ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹಾಗೂ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಈ ಪ್ರಪೋಸಲ್ ರೌಂಡ್ ಅನ್ನು ಸಖತ್ ಎಂಜಾಯ್ ಮಾಡ್ತಿದ್ದಾರೆ. ಕ್ರೇಜಿ ಸ್ಟಾರ್ ಅಂತೂ ಹೊಸ ಪ್ರೇಮ ಲೋಕವನ್ನು ನೋಡಿ ನಾನು ಪ್ರೀತಿಯಲ್ಲಿ ಬೀಳುತ್ತಿದ್ದೇನೆ ಎಂದಿದ್ದಾರೆ. ತಮ್ಮ ಸುಂದರಿಯರಿಗೆ ಬ್ಯಾಚುಲರ್ಸ್ ವಿಭಿನ್ನವಾಗಿ ಪ್ರಪೋಸ್ ಮಾಡಿದ್ದಾರೆ. ಅದರಲ್ಲೂ ಭುವನೇಶ್ ಹಾಸನ್ ಅನನ್ಯ ಅಮರ್ಗೆ ಕಾಲ್ಗೆಜ್ಜೆ ತೊಡಿಸಿ ಪ್ರಪೋಸ್ ಮಾಡೋದು ವಿಶೇಷ ಆಕರ್ಷಣೆಯಾಗಿತ್ತು. ಈ ಮಧ್ಯೆ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಭುವನೇಶ್ ಹಾಸನ್ಗೆ ಮದುವೆ ಪ್ರಪೋಸಲ್ ಇಡುವ ಸನ್ನಿವೇಶ ಸಖತ್ ವೈರಲ್ ಆಗಿದ್ದು, ವೇದಿಕೆಯ ಮೇಲೆ ಫಿಲ್ಮಿ ಸ್ಟೈಲ್ನಲ್ಲಿ ನನ್ನನ್ನು ಮದುವೆಯಾಗ್ತೀಯಾ ಎನ್ನುವ ಪ್ರಶ್ನೆಗೆ ಭುವನೇಶ್ ಶಾಕ್ ಆಗಿ ನಿಂತಿದ್ದು ಎಲ್ಲರ ಗಮನ ಸೆಳೆದಿದೆ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ.